ಪುನರ್ಜನ್ಮದ ಕುರಿತಾಗಿ ಭಾರತೀಯ ಮೂಲದ ಧರ್ಮಗಳಾದ sanatan, boudh, jain ಧರ್ಮಗಳಲ್ಲಿ ವಿವಿಧ ರೀತಿಯ ನಂಬಿಕೆಗಳಿವೆ. ಅದರಲ್ಲೂ sanatan ಧರ್ಮ ಪುನರ್ಜನ್ಮದ ತಳಹದಿಯಲ್ಲಿಯೇ ಲೋಕಕ್ಕೆ ನೀತಿಗಳನ್ನು ಬೋಧಿಸಿದೆ. ಅಲ್ಲದೆ ಇದರ ಕುರಿತಾಗಿ sanatan ಧರ್ಮಗ್ರಂಥಗಳಲ್ಲಿ ಸಾಕಷ್ಟು ವಿವರವಾದ ಮಾಹಿತಿಗಳು ಕೂಡ ಸಿಗುತ್ತವೆ. ಇವುಗಳಲ್ಲಿರುವ ಮಾಹಿತಿಯಂತೆ ಪುನರ್ಜನ್ಮ ಏನು ಹಾಗೂ ಇದು ಹೇಗೆ ಉಂಟಾಗುತ್ತದೆ ಎನ್ನುವುದರ ವಿಜ್ಞಾನವೇನು ಎನ್ನುವುದನ್ನು ಇಲ್ಲಿ ಚುಟುಕಾಗಿ ತಿಳಿಯುವ ಪ್ರಯತ್ನ ಮಾಡೋಣ. bhagavadgitha, ವೇದೋಪನಿಷತ್, ಪುರಾಣಗಳಲ್ಲಿ ಹೇಳಿರುವಂತೆ ಮನುಷ್ಯ ತನ್ನ ಅಂತಿಮ ಕ್ಷಣದಲ್ಲಿ ಯಾವ ಆಸೆ, ಅಭಿಲಾಷೆ, ಭಾವಗಳನ್ನು ಹೊಂದಿರುತ್ತಾನೋ ಅದಕ್ಕೆ ಅನುರೂಪವಾದ ಜನ್ಮವನ್ನೇ ಮುಂದೆ ಪಡೆಯುತ್ತಾನೆ. ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜಂತತೆ ಕಳೇಬರಂ ತಂತಮೇವೈತಿ ಕೌಂತೇಯ ಸದಾ ತದ್ಭಾವಭಾವಿತಃ ಎನ್ನುವ ಶ್ಲೋಕದ ಮೂಲಕ ಭಗವದ್ಗೀತೆಯಲ್ಲಿ ಕೃಷ್ಣ ಇದೇ ಮಾತನ್ನ ಹೇಳಿದ್ದಾನೆ. ಲೋಕದ ಎಲ್ಲ ಅನುಭವಗಳ ಮಾಧ್ಯಮಗಳಾದ ಇಂದ್ರಿಯಗಳ ಮೂಲಕ ಮನಸ್ಸು ತನ್ನ ಸ್ಥಿತಿ, ಸ್ವಭಾವ, ಸಂಕಲ್ಪಗಳ ರೂಪಿ ಸ್ವರೂಪವನ್ನು ರೂಪಿಸಿಕೊಳ್ಳುತ್ತದೆ. ಸೂಕ್ಷ್ಮ ದೇಹ ಎಂದು ಹೇಳಲಾಗುವ ಮನಸ್ಸಿನ ಸ್ವರೂಪವನ್ನ ಇಂದ್ರಿಯಗಳ ಮೂಲಕ ಸಂಗ್ರಹಿಸಿಕೊಂಡ ವಿಷಯಗಳು ಹಾಗೂ ಚಿತ್ತ, ಜ್ಞಾನ, ಬುದ್ಧಿಗಳಿಂದ ಉಂಟಾಗುವ ಸಂಕಲ್ಪಗಳು ರೂಪಿಸುತ್ತವೆ. ಹೀಗೆ ಭೌತಿಕ ದೇಹದೊಳಗೆ ಅದೃಶ್ಯವಾಗಿ ಅಡಕವಾಗಿರುವ ಈ ಸೂಕ್ಷ್ಮ ದೇಹ ಅಂತಿಮವಾಗಿ ದೇಹವನ್ನು ತೊರೆದು ಹೋಗುವ ಜೀವಾತ್ಮನೊಂದಿಗೆ ಹೊರಹೋಗುತ್ತದೆ. ಜೀವಾತ್ಮನೊಂದಿಗೆ ಸೇರಿಕೊಂಡು ಹೊರಹೋಗುವ ಈ ಮನಸ್ಸೆಂಬ ಸೂಕ್ಷ್ಮ ದೇಹ ದೇಹವನ್ನು ತೊರೆದು ಹೋಗುವಾಗ ತನ್ನಲ್ಲಿ ಮೂಡಿದ್ದ ಕೊನೆಯ ಕ್ಷಣದ ಭಾವಾದಿ ಸಂಕಲ್ಪಗಳ ಸ್ವರೂಪವಾಗಿ ಹೊರಹೋಗುತ್ತದೆ. ಆನಂತರ ಈ ರೀತಿ ಭೌತಿಕ ದೇಹ ತೊರೆವ ಈ ಸೂಕ್ಷ್ಮ ಶರೀರ ಜೀವಾತ್ಮನೊಂದಿಗೆ ಲೋಕದ ಮುಖ್ಯ ಪ್ರಾಣದೊಂದಿಗೆ ಸೇರುತ್ತದೆ. ಆಗ ಲೋಕದ ಮಹಾಪ್ರಾಣ ಅಥವಾ ಮುಖ್ಯ ಪ್ರಾಣವು ಯಾವ ರೀತಿಯ ಸೂಕ್ಷ್ಮ ದೇಹವನ್ನ ಯಾವ ಜೀವಾತ್ಮವು ಹೊಂದಿರುತ್ತದೋ ಅದಕ್ಕನುಗುಣವಾದ, ಅಂದರೆ ಅದರ ಸಂಕಲ್ಪಗಳಿಗೆ ಪೂರಕವಾದ ಭೌತಿಕ ಜನ್ಮವನ್ನ ಆಯಾ ಜೀವಾತ್ಮನಿಗೆ ಒದಗುವಂತೆ ನೋಡಿಕೊಳ್ಳುತ್ತದೆ. ಹೀಗೆ ಮರುಜನ್ಮ ಪಡೆಯುವ ಪ್ರತಿಯೊಂದು ಜೀವಾತ್ಮವು ತನ್ನ ಹಿಂದಿನ ಜನ್ಮದ ಕೊನೆಗಾಲದ ಸಂಕಲ್ಪಕ್ಕೆ, ಮನೋಭಾವಕ್ಕೆ ಪೂರಕವಾದ ಸ್ವರೂಪ, ವಾತಾವರಣ ಹೊಂದಿದ ಜನ್ಮವನ್ನೇ ಪಡೆಯುತ್ತದೆ ಎಂದು ಪ್ರಶ್ನೋಪನಿಷತ್ನಲ್ಲಿಯೂ ಕೂಡ ಉಲ್ಲೇಖಿಸಲಾಗಿದೆ. ಹೀಗಿರುವಾಗ ಜೀವನವಿಡೀ ದುಷ್ಕರ್ಮಗಳನ್ನು ಮಾಡಿ ಕೇವಲ ಕೊನೆ ಕ್ಷಣದಲ್ಲಿ ಮಾತ್ರ ಸದ್ವಿಚಾರಗಳು ಅಥವಾ ಭಗವಂತನ ಸ್ಮರಣೆಗಳನ್ನು ಮಾಡಿದರೆ ಸಾಕಲ್ಲವೇ ಎನ್ನುವ ಪ್ರಶ್ನೆ ಮೂಡುತ್ತದೆ. ಆದರೆ ಇದು ಸಾಧ್ಯವಾಗದ ಸಂಗತಿ.
ಏಕೆಂದರೆ ನಮ್ಮ ಮನಸ್ಸಿನಲ್ಲಿ ಯಾವ ವಿಚಾರಗಳು, ಯೋಚನೆಗಳು, ಆಸೆಗಳು ಆಳವಾಗಿ ಬೇರೂರಿರುತ್ತವೆಯೋ ಅವು ಮಾತ್ರ ನಮ್ಮ ಕೊನೆಗಾಲದ ಮನಸ್ಸಿನ ಭದ್ರ ಭಾವಗಳಾಗಿರುತ್ತವೆ. ಹಾಗಾಗಿ ನಮ್ಮ ಜೀವನದ ಬಹುಪಾಲು ಸಮಯದಲ್ಲಿ ಮನಃಪೂರ್ವಕವಾಗಿ ಮಾಡಲಾದ ವಿಚಾರಗಳು, ಕರ್ಮಗಳು, ಚಿಂತನೆಗಳು, ಸ್ಮರಣೆಗಳು ನಮ್ಮ ಸೂಕ್ಷ್ಮ ಶರೀರದಲ್ಲಿ ಭದ್ರವಾಗಿ ಬೇರೂರಿರುತ್ತವೆ. ಕೊನೆಗಾಲದಲ್ಲಿ ಅವುಗಳೇ ಮುನ್ನೆಲೆಗೆ ಬಂದು ನಮ್ಮ ಮುಂದಿನ ಜನ್ಮದ ಸ್ವರೂಪವನ್ನು ನಿರ್ಧರಿಸುತ್ತವೆ.